Sir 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 ಏ, ಇರಪ್ಪ.
ನನಗೆ ಗೊತ್ತಿಲ್ಲಪ್ಪ.
ಸರ್ ಸರ್ ಇವತ್ತಿನ ಕಾರ್ಯಕ್ರಮದ ಸಂಬಂಧಪಟ್ಟಂಗೆ ಎಂ ಪಿ ಅವರು ಒಂದು ಆರೋಪ ಮಾಡಿದ್ದಾರೆ, ಇನ್ವಿಟೇಷನ್ ಕಾರ್ಡ್ ಅಲ್ಲಿ ಕೆಲವೊಂದು ಕಾಂಟ್ರವರ್ಸಿ ಇದು ಮಾಡಿದ್ದಾರೆ ಅಂತ. ಅವಶ್ಯಕತೆ ಇತ್ತ ಅಂತ ಸರ್, ಅವಶ್ಯಕತೆ ಇತ್ತ ಅದು?
ನೋಡಿ, ಒಂದೇ ಒಂದು ಹೇಳ್ತೀನಿ, ಎಲ್ಲಾನು ಮತೀಯವಾಗಿ ನೋಡುವಂಥದ್ದು ಆಗಬಾರ್ದು.
ಸರ್ ಸರ್, ನಮ್ಗೆ ಆ ಥರ ಇಲ್ಲ.
ಎಲ್ಲ ಸಣ್ಣ ವಿಚಾರಗಳು, ಎಲ್ಲ ಸಣ್ಣ ವಿಚಾರಗಳು ಇದೆರಡೂ ಅವೆರಡು ಸರ್ಕಾರದ್ದೇ, ಅವೆರಡು ಯಾರ್ದು?
ತೋರ್ಸು
ನಾನು ಒಂದೇ ಒಂದು ನಿಮಿಷ.
ಸರ್, ಅದನ್ನ
ಎಲ್ಲ ಯಾರ್ದು ಖಾಸಗಿ ವ್ಯಕ್ತಿದಲ್ಲ ಅದು, ಮುಜರಾಯಿ ಇಲಾಖೆದು, ಖಾಸಗಿ ವ್ಯಕ್ತಿದಲ್ಲ ಅದು. ನಮ್ಮ ಪುರಾತತ್ವ ಇಲಾಖೆಗೆ ಸೇರಿದ್ದು ಎಲ್ಲ ಆಸ್ತಿನೂ.
ಸರ್, ನಮ್ಮ ಜಿಲ್ಲೆ ಸಂಬಂಧಪಟ್ಟಂಗೆ ಐತಿಹಾಸಿಕ ಸ್ಥಳ
ಕಾಂಗ್ರೆಸ್ ಈಗ ನೀವು ಸಜೆಷನ್ ಕೊಡ್ತಾ ಇದ್ದೀರಿ.
ವಿಧಾನಸೌಧನೇ ಇದೆಯಲ್ಲ
ಅಲ್ಲ ಸರ್, ನಮ್ಮ ಜಿಲ್ಲೆ ಐತಿಹಾಸಿಕ ಐತಿಹಾಸಿಕ ಸ್ಥಳ ಬೇಕಾದಷ್ಟು ಇದಾವೆ.
ಒಂದು ನಿಮಿಷ ಹೇಳ.
ಒಂದು ಸಮುದಾಯಕ್ಕೆ ಸೇರಿದ್ದಂತ ಎರಡು ಸ್ಮಾರಕಗಳನ್ನ ಹಾಕಿದ್ದಾರೆ ಅನ್ನೋದು ಅವರ
ನೋಡ್ತೀನಿ, ಅದನ್ನ ನಾವು ಕಾಂಟ್ರವರ್ಸಿ, ಯಾಕಂದ್ರೆ ಇವತ್ತು ಸಂತೋಷವಾದ ದಿನ, ಇವತ್ತು ನಾವು ಯಾಕೆ ಕಾಂಟ್ರವರ್ಸಿಗಳು ಮಾಡೋಣ? ನೆಕ್ಸ್ಟ್ ವರ್ಷ ನೀವು ಹೇಳ್ದಂಗೆ ವಿಧಾನಸೌಧ ಒಂದಾಕನ, ಹೈಕೋರ್ಟ್ ಒಂದಾಕನ, ನಮ್ಮ ಎಂತೆಂಥ ಐತಿಹಾಸಿಕ ಸ್ಥಳಗಳಿದ್ದಾವೆ ಕೋಲಾರದ ಹಾಕನ ಬಿಡಿ. ರಾಷ್ಟ್ರೀಯ ಹಬ್ಬ ಅಂತ ಹೇಳ್ಬಿಟ್ಟು ನ್ಯಾಷನಲ್ ಲೆವೆಲ್ ಸ್ವಲ್ಪ ಹಾಕಿರ್ಬೇಕು. ನೆಕ್ಸ್ಟ್ ವರ್ಷ will correct.
ಕೆಂಪುಕೋಟೆ ಇತ್ತು ಅಥವಾ
ಬೇರೆ ಏನು?
ಬಿಜೆಪಿ ಜೆಡಿಎಸ್ ಒಂದಾಗಿರೋದ್ರಿಂದ ನಿಮ್ಗೇನು ಎಫೆಕ್ಟ್ ಆಗಲ್ವಾ ಕಾಂಗ್ರೆಸ್ನವರಿಗೆ?
ಈಗ ಲಾಸ್ಟ್ ಟೈಮು ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಒಂದಾಯಿತು, ಏನು ಎಫೆಕ್ಟ್ ಆಯಿತು?
ಬಿಜೆಪಿಗೆ ಲಾಭ ಆಗಿದೆ.
ಬಿಜೆಪಿಗೆ ಲಾಭ ಆಯಿತು.
ಈಗ
ಅಷ್ಟೇ, ಈಗ ನಮಗೆ ಲಾಭ ಆಯ್ತು.
ಅಂತ ನೀವು ಅನ್ಕೊಂಡಿದ್ದೀರಾ ಸರ್?
ಅಂದ್ರೆ ಜೆಡಿಎಸ್ ಎಲ್ಲೋದ್ರೆ ಅಲ್ಲಿ ವಾಸನ.
ಈ ಮೊನ್ನೆ ಸರ್ ಸರ್ ಮೊನ್ನೆ ಒಂದು ನಿಗಮ ಪಟ್ಟಿ ಬಿಡುಗಡೆ ಆಗಿದೆ. ಅಂದ್ರೆ ಅದು ಇದಲ್ಲ, ಆ, ಇನ್ನೂ ಅಧಿಕೃತ ಬಹಿರಂಗ ಆಗಿಲ್ಲ ಆಗಿಲ್ಲ. ಬಟ್ ಕೋಲಾರದಲ್ಲಿ ಯಾರೂ ಇಲ್ಲ ಸರ್.
ಯಾರು ಸೇರ್- ಇದ್ದಾರೆ, ಇದ್ದಾರೆ.
ಕೋಲಾರದಲ್ಲಿ ಯಾರೂ ಇಲ್ಲ. ಯಾ- ಇಲ್ಲ, ಆ ಪಟ್ಟಿಯಲ್ಲಿ ಇರಲಿಲ್ಲ.
ನಾನೇ ಹೇಳ್ತೀನಿ, ಇದ್ದಾರೆ.
ಇದ್ದಾರಾ ಸರ್? ಎಷ್ಟು ಜನಕ್ಕೆ?
ಹಂಡ್ರೆಡ್ ಪರ್ಸೆಂಟ್ ಇದೆ, ಇದ್ದಾರೆ.
ಕಾರ್ಯಕರ್ತರು.
ಕೋಲಾರದಲ್ಲಿ ಮಿನಿಮಮ್ ಎರಡರಿಂದ ಮೂರು ಸ್ಥಾನ ಇದೆ, ಆಯ್ತಾ?
ಇನ್ಕ್ಲೂಡಿಂಗ್ ಕಾರ್ಯಕರ್ತರು ಸೇರಿ?
ಇಲ್ಲ, ಹೌದು.
ಬರೀ ಎಮ್ ಎಲ್ ಎ.
ಸರ್, ಈಗ
ಕಾರ್ಯಕರ್ತರು ಸೇರ್ಕೊಂಡ್ರೆ ಇನ್ನೂ ಜಾಸ್ತಿ.
ಈಗ ಸರ್, ಇಡಿ ರೈಡ್ ಆದಾಗ
ಎರಡು ಮಿನಿಮಮ್ ಜನಪ್ರತಿನಿಧಿಗಳಿದ್ದ ಎರಡರಿಂದ ಮೂರಿದೆ, ಕಾರ್ಯಕರ್ತರದ್ದು ಬೇರೆ ಎರಡರಿಂದ ಮೂರು ಇದೆ, ಆಯ್ತಲ್ಲ?
ಸರ್, ಈಗ
ಒಳ್ಳೆ ನಮಗೆ ಪ್ರಾತಿನಿಧ್ಯ ಸಿಗ್ತದೆ ಕೋಲಾರಕ್ಕೆ, ಜನಪ್ರತಿನಿಧಿಗಳಿಗೆ ಒಳ್ಳೆ ಪ್ರಾತಿನಿಧ್ಯ ಸಿಗ್ತದೆ, ಕಾರ್ಯಕರ್ತರಿಗೂ ಸಹ ಒಳ್ಳೆ ಪ್ರಾತಿನಿಧ್ಯ ಸಿಗ್ತದೆ. ಮಿನಿಮಮ್ ನಾಲ್ಕು ಸಿಗ್ತದೆ.
ನಾಲ್ಕು ಸೀಟ್.
ಮಿನಿಮಮ್ ನಾಲ್ಕು.
ಸರ್, ವಾಲೂರು ಶಾಸಕರು sir
Sir sir E D raid ಬಗ್ಗೆ ಯಾರು ಏನು ಸಮರ್ಥನೆನೂ ಇಲ್ಲ, ಯಾರು ಸಪೋರ್ಟ್ಗೂ ನಿಲ್ಲಿಲ್ಲ ಅಂತ.
ಸಪೋರ್ಟ್ ಬರಲಿಲ್ಲ.
ಎಲ್ಲಿ ಬೇಸರ ಮಾಡ್ತಾರೆ?
ಯಾರು ಕಾಂಗ್ರೆಸ್ ಅವರು ಸಪೋರ್ಟ್
ಎಲ್ಲಿ ಏನ್ ಮಾಡ್ತಾರೆ?
ಯಾರು ರಿಯಾಕ್ಟ್ ಮಾಡಿಲ್ಲ.
ಏನಾಯ್ತು?
ಒಂದೇ ಒಂದು ಸ್ಟೇಟ್ಮೆಂಟ್ ಕೊಡ್ಲಿಲ್ಲ.
ಎಲ್ಲ ಇದೆ, ಎಲ್ಲ ಕೊಟ್ಟರು, ಎಲ್ಲ ಮುಖ್ಯಮಂತ್ರಿಗಳಾದಿಯಾಗಿ ಉಪಮುಖ್ಯಮಂತ್ರಿಗಳಾದಿಯಾಗಿ ಎಲ್ಲರೂ ಅದು ಕೊಟ್ಟರು. ನೋಡಿ, ಏನು ಎಲ್ಲಿ ತಪ್ಪು ನಡೆದಿದೆ ಅಲ್ಲಿ ಹೋಗಿ ಹಿಡೀರಿ. ರಾಜಕೀಯ ಮಾಡೋಕ್ಕೋಸ್ಕರ ಹೋಗಿ ಎಂತೆಂಥ ಹಗರಣಗಳು ನಡೆದು, ಪಿ ಎಸ್ ಐ ಸ್ಕ್ಯಾಮಿಂದ ಹಿಡಿದು ನಿಮಗೆ ಗೊತ್ತು, ಈ ರಾಜ್ಯದ ರಕ್ಷಣೆ ಮಾಡೋರು ಪೊಲೀಸರು, ಅವ್ರದ್ರಲ್ಲೇ ಹಗರಣ ನಡೆದು ಎಲ್ಲಿ ಇತ್ತು ಅವಾಗ ಇವೆಲ್ಲ? ಅವಾಗ ಮಾಡ್ಬೋದಾಗಿತ್ತಲ್ಲ, ಏನಾದರೂ ಸಾಕ್ಷಿ ಬೇಕಲ್ಲ ಬಿಡಿ. ಇವತ್ತು.
ಯಾಕೆ ಒಳ್ಳೆ
ಹತ್ತಕ್ಕಿಂತ ಹೆಚ್ಚು ಸಚಿವರು ಚುನಾವಣೆಗೆ ನಿಲ್ಬೇಕು ಅಂತ ಹೇಳ್ತಾರೆ.
ಇಲ್ಲ ಇಲ್ಲ, ಅದು ಅದು ಇನ್ನೂ ಪ್ರಸ್ತಾವನೆ ಬಂದಿಲ್ಲ. ಹೈಕಮಾಂಡ್ ಏನು ನಿರ್ಧಾರ ಮಾಡ್ತದೆ ಅದನ್ನ ನಾವೆಲ್ಲ ಫಾಲೋ ಮಾಡ್ಬೇಕಾಗ್ತದೆ. ಮ- ಮಂತ್ರಿ ಯಾರಾದರೂ ನಿಂತ್ಕೋಬೇಕು ಅಂತ ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ ನ್ಯಾಚುರಲ್ ನಿಂತ್ಕೊಳ್ಳೇಬೇಕಾಗ್ತದೆ. ನೋಡಿ, ಇವತ್ತು ಇದರಲ್ಲಿ ಏನು ಆ, ಉತ್ತರ ಭಾರತದಲ್ಲೆಲ್ಲ ಎಂ ಪಿಗಳಾಗಿದ್ದವ್ರು ಸುಮಾರು ನನ್ನ ಪ್ರಕಾರ ಹದಿಮೂರು ಜನನೋ ಹದಿನಾಲ್ಕು ಜನನೋ ಎಮ್ ಎಲ್ ಎಗಳಾಗಿದ್ದಲ್ಲ.
ಯಾ, ನಿಂತ್ಕೊಳ್ಳಿ.
ನಂಬರ್ಸ್ ನನ್ಗೆ ಕರೆಕ್ಟಾಗಿ ಗೊತ್ತಿಲ್ಲ, but more than ten double digit ಐತೆ. ಅವರೆಲ್ಲ ಮಂತ್ರಿಗಳಾಗೋರು. ಎಂ ಪಿಗಳಾಗಿದ್ದವರು ಎಮ್ ಎಲ್ ಎಗಳು ನಿಂತ್ಕೊಂಡು ಆ ರಾಜ್ಯದಲ್ಲಿ ಮಂತ್ರಿಗಳಾಗಿದ್ದಾರೆ.
ರಾಜಸ್ಥಾನದಲ್ಲೂ
ಗೊತ್ತಿಲ್ಲ ಅದೇ.
ರಾಜಸ್ಥಾನ ಮತ್ತೆ ಛತ್ತೀಸ್ಗಢ.
ಎಂಟು ಜನ, ಹತ್ತು ಜನ.
ಮಧ್ಯಪ್ರದೇಶ.
ಶ್ರೀರಾಮ ಮಂದಿರ ಇನಾಗ್ರೇಷನ್ ಆಗೋದ್ರಿಂದ ಶ್ರೀರಾಮ ಮಂದಿರ ಲೋಕಾರ್ಪಣೆ ಅಯೋಧ್ಯೆ ಆಗೋದ್ರಿಂದ ಕಾಂಗ್ರೆಸ್ ಧೂಳಿಪಟ ಆಗುತ್ತೆ ಅಂತ ಒಂದು ಬಿಜೆಪಿ ಅವರು ಆರೋಪ.
ಏನು, ಏನು? ಹಾಗಾದ್ರೆ ನಮ್ಮ ಕರ್ನಾಟಕದಲ್ಲಿ ನಮ್ಮೂರ್ ಪಕ್ಕ ಹಿರಂಡಹಳ್ಳಿ ಅಂತ ಐತೆ, ರಾಮೇಶ್ವರ ದೇವಸ್ಥಾನ, ನಮ್ಮ ಮನೆ ದೇವರು ಆ್ಯಕ್ಚುಲಿ. ಅಲ್ಲಿ ಎಂಟು ವರ್ಷದಿಂದ ಒಂದು ದೇವಸ್ಥಾನ ಕಟ್ಟಿದ್ವಿ. ದೇವಸ್ಥಾನ ಕಟ್ಟಿ ಮೂವತ್ತ್ಮೂರು ಅಡಿ ಎತ್ತರದ್ದು ಆಂಜನೇಯ ಸ್ವಾಮಿ ವಿಗ್ರಹ, ರಾಮ ಲಕ್ಷ್ಮಣ ಸೀತೆ ಎಂಟು ವರ್ಷದಿಂದ ಕಟ್ಟಿ ಇಪ್ಪತ್ತೆರಡನೇ ತಾರೀಕು ಆ? ಕಲ್ಲಿಂದೇನಾ? ಒಳ್ಳೇದಾಯ್ತು. ಇಪ್ಪತ್ತೆರಡನೇ ತಾರೀಕು ಉದ್ಘಾಟನೆ ಮಾಡಿದ್ರಿ. ಹಾಗಾದ್ರೆ ನಾವು ಉದ್ಘಾಟನೆ ಮಾಡಿದ ತಕ್ಷಣ ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿ ಎಲ್ಲ ಧೂಳಿಪಟ ಆಗೋಯ್ತಾ?
ಆಯ್ತಲ್ಲ.
ಅಲ್ಲ ಅಲ್ಲ, ಈಗ ಮುಂದಕ್ಕೆ ಎಂ ಪಿ ಎಲೆಕ್ಷನ್ ಆಗೋಗ್ತದ? ದೇವಸ್ಥಾನದ ವಿಚಾರಗಳು ಇಟ್ಕೊಂಡು, ಮತೀಯ ಭಾವನೆಗಳನ್ನ ಕೆರಳಿಸಿ, ಧಾರ್ಮಿಕ ವಿಚಾರಗಳನ್ನ ಇಟ್ಕೊಂಡು ಆ, ಜನಗಳನ್ನ ಏಮಾರಿಸುವಂಥ ಕೆಲಸ ಬಿಡಬೇಕು. ಜಾತಿ ಜನಾಂಗ ಮಧ್ಯದಲ್ಲಿ ತಂದಿಟ್ಟು ಅಭಿವೃದ್ಧಿ ಕೆಲಸ ಮಾಡಿದ್ದೀರಾ, ಆ, ಉದ್ಯೋಗ ಸೃಷ್ಟಿ ಮಾಡಿದ್ದೀರಾ, ಎಕಾನಮಿ ಹೆಂಗಿದೆ ದೇಶದ್ದು, ಆ, ಆ, ಹೆಣ್ಮಕ್ಳು ಕೊಡುವಂಥ ಭದ್ರತೆ ಹೆಂಗಿದೆ, ಲಾ ಅಂಡ್ ಆರ್ಡರ್ ಹೇಗಿದೆ, ಇದ್ರ ಮೇಲೆ ಓಟ್ ಕೇಳಬೇಕೆ ಹೊರತು ನಾವು ದೇವಸ್ಥಾನಗಳು ಕಟ್ಟಿದ್ದೀವಿ, ಮಸೀದಿಗಳು ಕಟ್ಟಿದ್ದೀವಿ, ಚರ್ಚ್ಗಳು ಕಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಯಾರು ಓಟ್ ಕೇಳಬಾರ್ದು ಅನ್ನೋದು ನಂದು ಅಷ್ಟೇ.
ಸರ್,
ಸಿ ಎಂ ಅವರು ಸರ್, ಸಿ ಎಂ ಅವರು ಪದೇ ಪದೇ
ನನಗೂ ಅಯೋಧ್ಯೆ ರಾಮನು ನನಗೂ ರಾಮನೇ. ಆಕ್ಚುಲಿ ನಮ್ಮ ಮನೆ ದೇವರು ರಾಮಚಂದ್ರನು. ನಮ್ದು ಇಲ್ಲೇನೆ ಆ, ತಾವರೆಕೆರೆ, ತಾವರೆಕೆರೆಲ್ಲೇ ನಮ್ಮ ಮನೆ ದೇವರು ದೇವಸ್ಥಾನ, ನಮ್ಮ ಮನೆ ದೇವ್ರ ದೇವಸ್ಥಾನ. ಹಂಗಂತ ನನಗೆ ರಾಮನ ಇಷ್ಟ ಇಲ್ಲ. ನಮ್ಮ ಮನೆ ದೇವರೇ ಎದ್ದು ಎದ್ದು ಬಂದ ತಕ್ಷಣ ನಮಸ್ಕಾರ ಹಾಕ್ಬಿಟ್ಟು ಈಚೆ ಬರೋದು ಆ, ರಾಮೇ ದೇವರು.
ಸರ್, sir, I N D sir, ಏನು I N D ಏನಿತ್ತು ಮೈತ್ರಿಕೂಟದಿಂದ ಒಬ್ಬೊಬ್ರು ಈಚೆ ಕಡೆ ಬರ್ತಾ ಇದ್ದಾರೆ ಸರ್.
ಹಂಗಂತ ಹೇಳಿ
ಈಗ ಮಮತಾ ಬ್ಯಾನರ್ಜಿ ಸರ್, ಮಮತಾ ಬ್ಯಾನರ್ಜಿ ಆಗ್ಬೋದು, ಮತ್ತೆ ಪಂಜಾಬ್ ಅವ್ರು ಆಗ್ಬೋದು,
ಮಾತುಕತೆ ಮಾತುಕತೆ ನಡೀತಾ
ಹೊರಗಡೆ ಬಂದಿಲ್ಲ.
ಮತ್ತೆ ನಿತಿನ್ ಅಲ್ಲ ಸರ್, ಏನಾಗ್ತಾ ಇದೆ ಸರ್ ಅಂತ?
ಮಾತು- ಮಾತುಕತೆ ನಡೀತಾ ಇದೆ. ವಾಪಸ್ ಬರ್ತಾರೆ.
ಅಲ್ಲ ಸರ್, ಶ್ರೀರಾಮ ಮಂದಿರ ಭಯ ಆಗಿದೆಯಾ?
ಯಾವ್ದು?
ಇಲ್ಲ.